Welcome to another vlog.
ಹಣ ಬಂದ, ಹಣ ಬಂದ.
ಅಣ್ಣ ನಮಸ್ತೆ ಅಣ್ಣ.
ನಮ್ಮ ಇನಿ ಪುತ್ತೂರ್ದ ಕಂಬ್ಳಗ ಬೈದ ಮೂಲು ದಾಯ್ತ ಮಾತ ಆಪುಂಡು ತೂಕ ವ್ಲೋಗ್ ಸ್ಟಾರ್ಟ್ ಮಲ್ತನಾತಿ.
ಒಂಜಿ ಸಪೋರ್ಟ್ ಅಂತಲೇ.
ಈ ಕಂಬಳದ ಗೌರವ ಸಂಚಾಲಕರಾದುಲ್ಲೇರು.
ಅಂಬಿ ಅಂಬಿ.
ಗೈಸ್, ಅಂಬಿ ಬೋಡ.
ಮೂಲುಂಡ.
ತಂಗೆ ತಂಗೆಲ್ಲ ಅದು ಮಚಾಲೆ.
ಈ ನಮ್ಮ ವ್ಲಾಗ್ಗೆ ನಮ್ಮ ಆಶ್ಲೇಷ್ ಮೇರೆ ಜಾಯ್ನ್ ಆದಿರಿ.
ಯಮನಕ್ಕ ತೊರ್ತು ಬಿದೆ ಮಾಡ್ಲೆ ತಪ್ಪು ಇದ್ದ ಕಿರ್ಮುನ ಲಕ್.
ನಾಯಿದಗಿನಿ ಕೊನೆಲೆ ಕೊನೆಯರು ಮರತಿ.
ಕಂಬಳ ತೂಲೆ ಮುಳು.
ಏರ್ನ ಮೆಲ್ಲೆ ಸರಿ ಬತ್ತು ಇಜ್ಜಿನ ಹೊಟ್ಟೆ. ಶೇಖರಲ್ಲಿ ಅವು ಶೇಖನ ಮಸ್ತ್.
ಆಮೇಲೆ
ಈ ಏರ್ ಕಂಬ್ಳನ ತೋಜ ಅಂದು ಎಡಿಟ್ ಅನ್ಬರು. ಈ ಕಂಬ್ಳನ ತೋಜ ಇನ್ನ ಹತ್ತು ಏರಲ್ಲ ಬೇತಾಗ.
ಅವು ಬತ್ತನದ ನಮ್ಮ ಎಕಡೆ ಬತ್ತಿದ್ದೆ.
ಏಪ?
ಮತ್ತೇನ?
ಏರಲ್ಲ ದಿಕ್ಕೇರ?
ಈ ಬರೋಡಿ.
ಹೆಲ್ಮೆಟ್ ಕೊರ್ಲಿಂಕ್ ಬೆಸ್ಟ್ ಅಲರ್ಜಿ ಒಂಚೂರು ಮಂಡಿ ದೀಪೇನು.
ಗಾಯ್ಸ್, ಇಲ್ಲಿಗೆ ಬರ್ಲಿಕ್ಕೆ ಒಂದು ಅದೃಷ್ಟ ಮಾಡಿರ್ಬೇಕು.
ಯಾವ ಜನ್ಮದಲ್ಲಿ?
ಯಾವ ಜನ್ಮದ ಪುಣ್ಯ.
ಜನ್ಮ ಜನ್ಮಾಂತರದಲ್ಲಿ.
ನೀವು ಸಹ ಬನ್ನಿ, ನಾಳೆ ಸುಂಟು.
ಇಲ್ಲಿ ನಮ್ಮ ತುಳುನಾಡಿನಲ್ಲಿ ಹುಟ್ಟಬೇಕಾದ್ರೆ ಜನ್ಮ ಜನ್ಮಾಂತರದ ಪುಣ್ಯ ಮಾಡಿರ್ಬೇಕು.
ನಮ್ಮ ಓಪನ್ ಹಿಡ್ದು ಬಿಟ್ಟಿನ್ ಬಾ. ಮಾತ ತೂಪೇರ್ನಲ್ಲ.
ಅಗ್ಲಿಗೊಂದು ಖುಷಿ ಆಪುಂಡಿಯ ನಮ್ಮ ಜವನ ದಾಯ್ತನೊಂಜಿ ಮಲ್ತೊಂದಿಲ್ಲೇರು.
ಓ ಅಂದ.
ಹೌದು, ಎಲ್ಲ ನಮ್ಮ ನೋಡಿ ಇಲ್ಲಿ ಜನ ಮುತ್ತಿಕೊಳ್ತಾ ಇದ್ದಾರೆ.
ಹೌದು, ಛೇ, ಎಲ್ಲ ಕಮಲ ನೋಡ್ತಿದ್ದೆ, ಈಗ ನಮ್ಮನ್ನು ನೋಡ್ತಿದ್ದಾರೆ.
ಇರಪುರ ಕಾಲಿಗ, ಇರಪುರ ಕಾಲಿಗ. ಇಲ್ಲಿ ರೋಡಲ್ಲಿ ಎಲ್ಲ ಅಲ್ಲಿ ಅಲ್ಲಿ ಅಂಬಿ ಹಾಕಿದೆ.
ಹಾಗೆ ನಾವು ಮಾಲಿಕೊಂಡು ಹೋಗುದು.
ಹಾಗೆ ನಾವು ಸ್ವಲ್ಪ ಆ ಕಡೆ ಈ ಕಡೆ ನೋಡಿಕೊಂಡು ಅಂಬಿ ಎಲ್ಲ ಇಲ್ಲದಲ್ಲಿ ಕಾಲಿಟ್ಟುಕೊಂಡು ಹೋಗ್ತಾ ಇದ್ದೇವೆ.
ಅದೇ ಇದೆಲ್ಲ ಇಲ್ಲ.
ತುಳು ಮಾರೆ ವ್ಲೋಗ್.
ಡಬ್ಬ ಅನ್ಬೋದು, ಡಬ್ಬ ಅನ್ಬೋದು.
ನಮಸ್ತೆ ಎಲ್ರಿಗೂ.
ನಮಸ್ತೆ.
ಇಲ್ಲಿ ನೋಡಿ, ಶಿವ ಕೈಲಾಸ ಬೇಲ್ಪುರಿ ಇದೆ. ಸೂಪರ್ ಬೇಲ್ಪುರಿ.
ಸೂಪರ್ ತುಪ್ಪ ಶಿವಿ ಶಿವಿ ಸೂಪರ್.
ಬೇಲ್ಪುರಿ ಸವಿ ಸವಿ ಬೇಲ್ಪುರಿ.
ತುಪ್ಪ ಎಡ್ಡು ಶೆವಿ ಶೆವಿ ಆಗಿದೆ.
ವಿಡಿಯೋಕ್ಕೆಲ್ಲ ಲೈಕ್ ಮಾಡಿ. ನಾನು ನೆಕ್ಸ್ಟ್ ಇಯರ್ ಕಂಬಳದಲ್ಲಿ ಎಲ್ಲರಿಗೆ ಒಂದೊಂದು ಪ್ಲೇಟ್ ಗೋಬಿ ಹಂಚೂರು ತೆಗೆದು.
ಅವನಂಚೆ ಬನ್ನಿಯರೆ.
ನನ್ನ ಲೆಕ್ಕದಲ್ಲಿ ಜ್ಯೂಸ್.
ಹಾ, ನಿನ್ನ ಲೆಕ್ಕದಲ್ಲಿ ಅಂತಿದ್ದೆ.
ನನ್ನ ಲೆಕ್ಕದಲ್ಲಿ ಕೋನ್.
ಕೋನ.
ಇರ್ ಡೋಂಗಿ ಅತ್ತೆ.
ಆಯ್ತು, ರೈಸಿನ ಮಾರೆ.
ಹೊಸೊಬ್ಬರಿಗೆ ಒಂದೊಂದು ಸಬ್ಸ್ಕ್ರೈಬ್.
ನನ್ನ ಪುತ್ತೂರು ಬಸ್ ಸ್ಟ್ಯಾಂಡ್ ಉಂಟದ ಹಾಕಿ ಸೇರ್ನೆ.
ನಿಖಿಲ ಬರೋಡಿದೆ.
ಬರ್ತದೆ.
ಬರ್ತದೆ ಫುಲ್ಲು ಗೋನರ್ಲೆ ಅಂತಲೇ ಎರ್ಮಲೆ ಅಂತ.
ಏರನೆ ನನ್ನ ಆಗ್ತದ.
ಗೈಸ್, ಹೊಸ ಗೇಮು ಲಕ್ಕಿ ಡಿಪ್ಪಿಗೆ.
ಕೋಳಿ ಲಕ್ಕಿ.
ಕೋರಿ ತಿಕ್ಕುನ ತೂತಾರಲ್ಲ ಮೂಲ್ತುಲೆ.
ಎನ್ನೆಲ್ಲ ತೋಜಲ್ಲ ಎಲ್ಲ ಜೂನ್ ವರಡು ಬ್ಲಾಗ್.
ಕೋಳಿ ಲಕ್ಕಡಿ ಪುಂಡು.
ಗೈಸ್, ಇವರಂಚಿ ಓಪನ್ ಇಲ್ಲ, ಡೇಂಜರ್ ಝೋನ್ ಇಲ್ಲ.
ಈ ಎರು ಪಾಸ ಅಂడి ಸೈಡ್ ರಕ್ಷಿತ್ ಶೆಟ್ಟಿಯ ಅತ್ಯ ಬೇರೆ.
ವರ ವರ ಇಂಚ ನಾಚಿಕೆಟ್ಟೊಡಾಪುಂಡು.
ಗೈಸ್, ಎಂಕ್ಲೆನ ಕಾಮಿಡಿ ಚೂರು ಕಮ್ಮಿ, ಸೀರಿಯಸ್ ವಿಡಿಯೋ ಅನ್ಪುನ.
ಅಂದ್ ನಿಗ್ಲಿ.
ಅಂದ್ ಬೊಕ ಎಂಕ್ಲೆ ಹಾಕೊಡ್ತಿ ಮಾರೆ.
ಇತ್ತಂತ ಸಪೋರ್ಟ್ ಮಾಡ್ಲಿ ಬುಕ್ ಪೋಯ್.
ಬೋಡ.
ಓ ಒಂದು ಆವ್ಯ ಆಂಡ ಲಾಸ್ಟ್ ಒಂಜೆ ನಾವು.
ಲಿಮಿಟೆಡ್. ಬಸ್ ಬರ್ತದೆ ಒಂಡಿಯಾ ಅವು ಡ್ರೋನ್ ಲಾಸ್ಟ್.
ಡ್ರೋನ್ ಇಪ್ಪಡ್ಯ ಡ್ರೋನ್ ಬೋರ್ಡ್.
ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿ ಮನ್ನಾಪು ಮಟ್ಟೆತಡ್ಕ ಶ್ರೀ ಕೊರಗಜ್ಜ ಕ್ಷೇತ್ರದ ಗೌರವಾಧ್ಯಕ್ಷರು ಮತ್ತು ಅದರ ಸರ್ವಾಂಗೀಣ ಅಭಿವೃದ್ಧಿಗೆ ಕಾರಣಕರ್ತರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ವಠಾರದ ಸಾರ್ವಜನಿಕ.
ವಿಕ್ರಮಂಗಲ ಸಾರಕೋಟೆಯಲು ಕೃಷ್ಣಪ್ರಸಾದ್ ಎರ್ನರ್ಲು.
ಮೂಲ ಗೋನೆರ್ಲೆನ್ ಮೀಪ ಬೇರು ನಿಕ್ಲೆಗ್ಲ ಮೀಯೋಳಿ.
ಇಲ್ಲ ಬೋಲ ನೀನೆಲ್ಲ ಮೀಪವೇ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಬೊಂಡ ಬೊಂಡ ಸೀತಾ ಒಂದು ಬಚ್ಚಂಗಾಯ್ದ ಅಂಗಡಿ ಆಯ್ತಾ, ಒಂಜಿ ಬೊಂಡದ ಅಂಗಡಿ ಉಂಡು.
ಅಂಬಿ ಉಂಟು ಅಂತ ರಿಪೋರ್ಟ್.
ಅಂಬಿ ಅಂಬಿ.
ಗೈಸ್, ಅಂಬಿ ಬೋಡ.
ಧನುಷ್ನ ರಿಲೇಟಿವ್ ತೂಪುನಾಗೆ ಮೂಲು ಕೇನ್ ಬೇರೆ ಅಲ್ಲಿ ಬೇಡ ಧನುಷ್ನ ಅಮ್ಮಡ ಧನುಷ್ ಆಯ್ತು ಅಮ್ಮ ಡಿಗ್ರಿ ಹೋದಿಲ್ಲ ಮುರನಲ್ಲಿ ಕಂಬಳದಲ್ಲಿ ಬಲಿ ಬರೋ ಮೊಬೈಲ್ ಬರ್ತದೆ.
ಮೊಬೈಲ್.
ಅಲ್ಲ, ಸಬ್ಸ್ಕ್ರೈಬ್ ಮಾಡಿ.
ದೊಡ್ಡ ಗುರ್ತದ ಕ್ಲಿಪ್ ಏರ್ ಮಾರ ಅಂಚಿಂಚಿ ಬೋಕು.
ಬುಕ್ಕ ನಮ್ಮ ಬೇರೆ ಮಾರೆ ಎನ್ನ ನಮ್ಮಡಲ ಫನ್ವೀರ್ ನಿಕ್ಲ ಮಗ್ಗೆ ಎಲ್ಲ ಕಂಬಳದಲ್ಲಿ ಮೊಬೈಲ್ ಬರ್ತೊಂದು ಬಲಿ ಬರೋದಿತ್ತು.
17 11 ಬಳಿ.
ಐಟ ಹಾಪಿದಾರೋ ಏ ಅವು ಪಿಕ್ಚರ್ಯಾ ರಾಜ್ ಸೌಂಡ್ಸ್ ಅಂಡ್ ಲೈಟ್ಸ್ ಮಾರೆ ಈ ರೀತಿ ಕವಿ.
ನಾ ಅಲ್ಲಿ ತೂಲ ಮಿತ್ ಮಾತ ಪಾಡ್ದೇರು 36ಕ್ಕೆ ಆಜೆಕ್ಗೆ ತಿಕ್ಕುನವು ಆ ಬಟ್ಟಲು ಆ ಪಾಟೆ ಆ ಬಾಕ್ಸ್ ದೈ ನೆಕ್ಕವು.
ನೆಕ್ಕೊಂಡ.
ಆ ಬುಟ್ಟಿ ಬುಟ್ಟಿ ದೀತೇರು ಐಟು ನೀರು ಜಿಂಜಾರ್ಲ ಒಟ್ಟೆ.
ಎಲ್ಲ ಯಾಕೆ?
24 24
4 4 16 16 2.
ಮಿರರ್ ಬಾ ಕೊಡಿ.
ಕನ್ನಡ ಬೇರೆ ದಿಕ್ಕಡ.
ಅಲ್ಲಿ.
ಟೋಟಲ್ 24.
24.
50 ರೂಪಾಯಿ.
ಅಮಿತ ಗಡಿಯಾರ ಮಾತ ದೀತರು ಆಚೆ ಆಚೆ ಬಾಲ್ ಕೊರ್ಪೆ.
ಆಯ್ತೆ ಅವು ತಿರ್ಗಾ ಪುನಃ ಫೋರ್ಸ್ ಬರೋಡೆ.
ಕೊರ್ತೆ ಲೈನ್.
ಆರು ನೇರ್ಲದುಲ್ಲ. ಆರು ಜೋಕಲ್ ದಾರ್ ತಿರ್ಗಾ ಬೇರೆ ತಿರ್ಗಾ ಬೇರೆ ಯಾರು ತಿರ್ಗಾ ಇನ್ನೆಚ್ಚೇರಿ ಅಂಚೆ ಕ್ಲಾಸ್ ಇದೆಂಚಿ ಬರ್ತ ಆರು ಐಟಂತ ಜಿಮ್ನಾಸ್ಟಿಕ್ ಮಾತ ಮಲ್ತೇರಿ ಬುಕ್ ಆಡಿಗೆ ಬುಡ್ದು ಬಿಡಿಯೇರಿ. ಮೂಲು ಸರ್ಕಾರಿ ಪ್ರಾಥಮಿಕ ಶಾಲೆ ಕಾಸರಗೋಡುದ ಹೀರೋಯಿನ್ ತಿಕ್ಕಿದೇರಿ ಬಲೆ ಪಾತ್ರ ಬಕ ಎಂಚಿನ ಮಾತ ಕಂಬಳಕ್ಕೆ ಬರ್ತದೆ ಎಂಚಿನ ಮಾತ ಫೀಲ್ ಅವು ಏರು ಮಾರೆ ತುಲ ತುಲ ಆಲೆ ಮಾರೆ ಸರ್ಕಾರಿ ಪ್ರಾಥಮಿಕ ಶಾಲೆ ಐಸ್ ಕ್ಯಾಂಡಿ ತಿನ್ಪುನ.
ಆ ಪ್ರವೀಣ thanks ಅನ್ಕೊಂಡು.
ಹಾ ಆಲೆ ತುಲ ತುಲ ಗುರ್ತಾಯ್ತಾ?
ಆಲೆ.
ಯಾನ್ ಏತ ಸಮಯದ.
ಆಲೆ ಅವಳನ್ನು ಟ್ಯಾಗ್ ಮಾಡಿ ಏರಲ್ಲ.
ಸಪ್ತಪಾವು.
ಹಾ ಸಪ್ತಪಾವರು ಅವರನ್ನು ಟ್ಯಾಗ್ ಮಾಡಿ ಈ ವಿಡಿಯೋಕ್ಕೆ.
ಮಗ್ಗ ಈ
ಕಡೆ ಮಂಡೆ ಅಲ್ಲ ಸರ್ಕಾರಿ.
ಏರ್ ಯಾರು ಅಂತಿಜಿ? ಸರ್ಕಾರಿ ಪ್ರಾಥಮಿಕ ಶಾಲೆ ಕಾಸರಗೋಡ್ದಲ್ಲ ಅಂತೆ ಸಪ್ತಪಾವ್ರನ್ನ ಯಾರು ಅಂತಿಜಿ?
ಪಿಕ್ಚರ್ ಅಲ್ಲ ಅದು.
ನಿಕ್ ಕೈತಾಲ್ ಕುಳ್ಳ ಪುದರತ್ತುಂಡ ಮಗ್ಗ ಒಂಜಿ ಬಾಡಿ.
ಗೈಸ್, ಯಾವೆಲ್ಲ ಯಾರೆಲ್ಲ ಈ ನೋಕಿಯಾ ಫೋನಲ್ಲಿ ಆಟ ಆಡಿದ್ದೀರಿ ಕಮೆಂಟ್ ಮಾಡಿ ಗೈಸ್.
ಇದು ಇದ್ರೆ ಇದು ಇದು ಬರ್ತಲ್ಲ ಎಂತದು?
ಚಯ್ಯ ಚಯ್ಯ ಚಯ್ಯ.
ಚಯ್ಯ ಚಯ್ಯ ಅಲ್ಲ, ಅದು ಮಚಾಲೆ ಅದು. ಮತ್ತೆ ಇದು ನೋಡಿ, ನೀವು ಹೇಗೆ ಹಾಕಿದ್ರು ಸರ್ತ ಆಗ್ತದೆ.
ಎಂಚಿನ ಸರ್ತ ಆಗ್ತದೆ ಮಾರೆ.
ನೋಡಿ ಗೈಸ್.
ಅಲ್ಲ ಸ್ಪ್ರಿಂಗ್.
ಪೂಜೆ ಆಟ ಅರ್ಜೆಂಟ್ ಅವೇ ಪ್ರಾಬ್ಲಮ್.
ಇತ್ತೆ ಇತ್ತೆ ಪೋಯರಂಜಿ ಗಾಡಿ ಓಡುತ್ತಾ.
ನೋಡಿ ಗೈಸ್, ಇಲ್ಲೆಲ್ಲ ಆಟ ಸಾಮಾನು ಉಂಟು ತುಂಬಾ. ಮೊದಲು ನಮ್ಮ ಧನುಷ್ ಇಲ್ಲಿ ಎಲ್ಲ ಅಂಗಡಿಗೆ ಬಂದ್ರೆ ಉಂಟಲ್ಲ, ಹೋಗ್ಲಿಕ್ಕೆ ಕೇಳ್ತಿರ್ಲಿಲ್ಲ, ಇಲ್ಲಿಂದ ಕೂಗಿ ಒಂದು ಆಟ ಸಾಮಾನು ತಕೊಂಡೇ ಹೋಗ್ತಿದ್ದದ್ದು.
ಸ್ಪಿನ್ನರ್.
80 ನಿಂದು ದುಂಬುದ.
ಅವ ಇಂಡಿಯಾ ಕೋದಿ. ನೋಡಿ ಗೈಸ್.
ಫೋಕಸ್ ಆಯ್ತು ಅಂದ್ರೆ ಎಲ್ಲ ಮಾರೆ ಪೊಲಿ ಪೊರ್ಚಿ ಕೊರಿಯರ್ ಕಾಸ್ಲೆಜ್ಜಿ.
ಎಂತಾದ ಪನಿಗೆ ಫ್ಯಾನ್.
ತಿರ್ಗುಜಿ.
ಏತ ಐಕೆ?
ಈ ಸೂಪರ್ ಮಾರೆ, ಗಾಳಿ ಬರ್ಪುಂಡಿಯಾ ಏತಿಗೆ?
ಟ್ರಿಪ್ಲಿಕ್ಕಿದ್ರೆ Tipper ಉಂಟು, ಜೀಪ್ ಉಂಟು.
ನೋಡಿ guys.
ಕಮ್ಮಿ ಬಾಡಿಗೆಗೆ ಮಾಡಿ ಕೊಡುವ.
ಹೌದು, ಕ್ರೇನ್ ಉಂಟು, 10 ಟನ್.
ಕಾಸ್ಟ್ಲಿ ಶರ್ತ್ ಮೂವರ್ಸ್.
ಹೌದು, ಇದು ನನ್ನ ಫೇವ್ರೇಟ್.
ಅಂಚುಂಡಿ.
ಅವನದ್ರಲ್ಲಿ ಅವನ ಮಕ್ಕಳನ್ನೆಲ್ಲ ಆಟ ಆಡಿಸುದು. ಏ, ಮೆಲ್ಲಯ್ಯ. ನೋಡಿ ಗೈಸ್, ಕ್ಯಾಮರಾ ನೋಡಿ. ನಿಮಗೆ ಹತ್ರ DSLR ತಗೊಳ್ಳಿಕ್ಕೆ ಕಾಸಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಬಂದು ಈ ಕ್ಯಾಮರಾ ತಗೊಳ್ಬೋದು. ಒಳ್ಳೊಳ್ಳೆ ಫೋಟೋ ತೆಗಿಲಿಕ್ಕೆ ಆಗ್ತದೆ.
ಎಷ್ಟು ರೇಟ್ ಗೆಲ್ಲುವ?
ಅಡಿ ಬ್ಯಾಕ್ ಸೈಡ್ ತೋಜು ಬನ ನಮ್ಮ ತುಕ ಆಯ್ತಾ ಕಂಡಿಡ್ದಾಯ್ತು.
ಅಂಚ ಸಾಕು ತೋಚ. ಪಾಂಡೆ.
ಓ, ಇದರಲ್ಲಿ ಪಾಂಡ ಕಾಣ್ತದೆ ಗೈಸ್, ನೋಡಿ.
ತಿರ್ಕೊಂಡ ತಿರ್ಕೊಂಡ ಹೋಗ.
ಚೇಂಜ್ ಆಂಟು ಕೊಡು.
ಮುಂದೆ.
ಜಾಸ್ತಿ ಎಲ್ಲಿ?
HD.
4K quality video ಮಾಡ್ತದೆ.
ಹಿಂದೆ ಸ್ವಲ್ಪ ದೊಡ್ಡ ದೊಡ್ಡ.
ಪ್ರೀತಿಯ ಕಟ್ಟಣ ಸಿರುದು.
ನೀವು ನಮಗೊಂದು ಗಿಫ್ಟ್ ಮಾಡಬೇಕು ಅಂತ ಏನಾದ್ರೆ ಮನಸ್ಸಾದ್ರೆ ಅಲ್ಲಿ ಹಿಂದೆ ಉಂಟು ದೊಡ್ಡ ದೊಡ್ಡ. ಯಾಕೆ ಮೇಲೆದ್ದೆಲ್ಲ ನಂಗೆ ತೆಗೆದೋಡ್ಬೋದು, ಕೆಳಗೆ ಸಹ ತೆಗೆದೋಡ್ಬೋದು, ಅಭ್ಯಂತರ ಇಲ್ಲ.
ಕೆಳಗೆದ್ದೆಲ್ಲ ಧನು ಶಿವನಿಗೆ ತೆಗೆದು ಹೊಡ್ತಾನೆ.
ಹೌದು.
ನೀನು ಗೊಬ್ಬು ನಾವು.
ಅದೇ ತಂಜಿ ವಿಡಿಯೋ ಪೋಗನ ಜನರೇಟರ್.
ಪಾಪ.
ಕ್ಯಾಮರಾದ ಹೊಡಿತೀನಿ ಸರ್.
ವಿಡಿಯೋನಾ?
मैं अगर कहूँ तुम सा हसी।
ಸೂಪರ್ ಸೂಪರ್, ಸವಿ ಸವಿ ಐಸ್ ಕ್ರೀಮ್ ಮೂಲು.
ಮೂಲುಂಡ ನಮ್ಮ ಮುತ್ತ ಕಂಬಳದ ವಿಡಿಯೋ ನೆನ್ ಬಂತಂದಿಲ್ಲ. ಆ ವಿಡಿಯೋಗೂ ಲೈಕ್, ಶೇರ್ ಬೊಕ ಸಪೋರ್ಟ್ ಮಾಡ್ಲಿ. ನೆಕ್ಸ್ಟ್ ವಿಡಿಯೋ ಅವ್ರ ಮೇಟ.
ಕಾಪ್ಲೆ.
ಹಾಂ, ಕಾಪುಲೆ, ಎಸ್, ಕಾಪುಲೆ.
ನೆಕ್ಸ್ಟ್ ಜಾತ್ರೆ ಉಂಟು, ಅವು ಏಪ್ರಿಲ್.